19ನೆಯ ಹೆಜ್ಜೆ ನಂಬಿಕೆಯ ಹೆಜ್ಜೆ. ಒಳ್ಳೆಯ ಕಳ್ಳನು ಯೇಸುವಲ್ಲಿ ನಂಬಿಕೆ ಇಡುತ್ತಾನೆ. ಪ್ರಿಯರೇ, ಸಮಾಜದಲ್ಲಿ ನಮಗೆ ಒಂದು ಅನುಭವವಾಗಿದೆ. ಇತರರಲ್ಲಿ ನಾವು ನಂಬಿಕೆಯನ್ನ ಗಳಿಸಿಕೊಳ್ಳಬೇಕೆಂದರೆ ಅನೇಕ ವರ್ಷಗಳೇ ಹಿಡಿಯುತ್ತವೆ. ನಾವು ಮಾಡುವ ಪ್ರತಿಯೊಂದು ಕೆಲಸಗಳು ಎಲ್ಲ ಒಳ್ಳೆಯ ಕೆಲಸಗಳಾಗಿರಬೇಕು ಹಾಗೂ ಇತರರಿಗೆ ಮುದವನ್ನು ನೀಡುವ, ಸಾಂತ್ವನವನ್ನು ನೀಡುವ ಮತ್ತು ಇತರರಿಗೆ ಸಹಾಯವನ್ನ ನೀಡುವಂತಹ ಕೆಲಸಗಳಾಗಿರಬೇಕು. ಎಲ್ಲಕ್ಕಿಂತ ಮಿಗಿಲಾಗಿ ಇತರರು ನಮ್ಮನ್ನ ನಂಬುವಂತಿರಬೇಕು. ಹೀಗೆ ನಾವು ಇತರರ ನಂಬಿಕೆಯನ್ನ ಗಳಿಸಿಕೊಳ್ಳುತ್ತೇವೆ. ಹೀಗಿರಲಾಗಿ ಆ ನಂಬಿಕೆಯನ್ನ ಹಾಳು ಮಾಡಿಕೊಳ್ಳಲು ನಾವು ಮಾಡುವ ಸಣ್ಣ ತಪ್ಪು ಸಾಕೆಂಬುದನ್ನ ನಾವು ಮರೆತು ಬಿಡುತ್ತೇವೆ. ಬನ್ನಿ ಪ್ರಿಯರೇ, ದೇವರ ಮೇಲೆ, ಅವರ ಕೃಪೆಯ ಮೇಲೆ ನಮ್ಮ ಭರವಸೆಯನ್ನ, ನಂಬಿಕೆಯನ್ನ ಇಡೋಣ. ಅವರು ನಂಬಿದಂಥವರನ್ನ ಎಂದಿಗೂ ಕೈಬಿಡುವುದಿಲ್ಲ. ನಮ್ಮ ನಂಬಿಕೆ ನಿಮ್ಮ ಮೇಲಿದೆ ಎಂಬುದಾಗಿ ನಾವು ನಮ್ಮ ವಿಶ್ವಾಸವನ್ನ ಪ್ರಮಾಣಿಸಿ ದೇವರಲ್ಲೇ ನಂಬಿಕೆ ಇಟ್ಟು, ಭರವಸೆ ಇಟ್ಟು ಜೀವಿಸೋಣ.